enantheeri?
enantheeri?
ಆಕೆ ಒಬ್ರು ಭಾರತದ ಹೆಸರಾಂತ ಕ್ಯಾನ್ಸರ್ ತಜ್ಞೆ. ಕ್ಯಾನ್ಸರ್ ಆಸ್ಪತ್ರೆ ಅಂದ ತಕ್ಷಣ ಬೆಂಗಳೂರಿನಲ್ಲಿ ಯಾವ್ದು ಜ್ಞಾಪಕ ಬರುತ್ತೆ ನಮ್ಗೆ? ಯಾವುದು? ಕಿದ್ವಾಯಿ. ಆ ಕಿದ್ವಾಯಲ್ಲಿ 30 ವರ್ಷಗಳ ಕಾಲ ನಿರ್ದೇಶಕಿಯಾಗಿದ್ದು, ಕಿದ್ವಾಯಿ ಹೆಡ್ ಆಗಿದ್ದಂತ ಆಕೆ. ಆಕೆ ಏನಾದ್ರೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಬಂದ್ಬಿಟ್ಟು ಯಾರೂ ಪರಿಚಯ ಇಲ್ಲದೆ ಇದ್ರೆ ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಸಾಧಾರಣವಾದ ಕಾಟನ್ ಸೀರೆ ಉಟ್ಕೊಂಡು ನಿರಾಭರಣೆಯಾಗಿ ಅವ್ರು ನೋಡಿದ್ರೆ ಏನೂ ಗೊತ್ತಿಲ್ಲದೆ ಇರೋಂಗಿರ್ತಾರೆ. ಆ ಥರ ಒಂದು ಇಡೀ ದೇಶದ ಕ್ಯಾನ್ಸರ್ ತಜ್ಞೆ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಆಕೆನೆ ವಿಜಯಲಕ್ಷ್ಮಿ ದೇಶಮಾನೆ. ಕಸದಿಂದ ರಸ ಅಂತ ಹೇಳ್ತಾರ, ಅಂದ್ರೆ ಎಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಅಕ್ಷರಶಃ ವಿಜಯಲಕ್ಷ್ಮಿ ದೇಶಮಾನೆ ಅವರ ಮನೆ ಎಲ್ಲಿರುತ್ತಪ್ಪ ಅಂತ ಹೇಳಿದ್ರೆ ಸ್ಲಮ್ ಅಂತ ಹೇಳ್ತೀವಲ್ಲ, ಸ್ಲಮ್ಮೇ ಅವರ ಮನೆ. ಅವ್ರ ತಂದೆ ಏನಪ್ಪಾ ಅಂತ ಹೇಳಿದ್ರೆ ಚಪ್ಪಲಿ ಹೊಲಿಯೋರು, ಮೋಚಿ ಅಂತ ಹೇಳ್ತಾರಲ್ಲ, ಅಂದ್ರೆ ಹಿಂದಿಲಿ ಮೋಚಿ ಅಂತ ಹೇಳಿದ್ರೆ ಚಪ್ಪಲಿ ಹೊಲಿತಾರಲ್ಲ, ಈಗ ಚಪ್ಪಲಿ ಹೊಲಿಯೋರು ಹೊಟ್ಟೋಯ್ದ್ರು. ಮುಂಚೆ ಇವಾಗ ಚಪ್ಪಲಿ ಹೋಗಿದ ತಕ್ಷಣ ಬಿಸಾಕ್ಬಿಡ್ತೀವಿ. ಮುಂಚೆ ನಾವಲ್ಲಿ 70-80ನೇ ವರ್ಷದಲ್ಲಿ ಗೊತ್ತಿರುತ್ತೆ, ಚಪ್ಪಲಿ ಹೋದ್ರೆ ಅಲ್ಲೇ ಅವರು ಹತ್ರದಲ್ಲೇ ಒಬ್ಬ ಇರೋನು, ಅವನ ಹತ್ರ ಹೋಗಿ ಅಲ್ಲಿ ಸ್ಟ್ರಾಪ್ ಹೊಲ್ಸೋದು, ಅದು ಹೊಲ್ಸ್ಕೊಳ್ಳೋದು, ಇದು ಹೊಲ್ಸ್ಕೊಳ್ಳೋದು, ರಿಪೇರಿ ಮಾಡ್ಸ್ಕೊತಾ ಇದ್ವಿ. ಹೌದು, ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲ. ಅವಾಗ ಚಪ್ಪಲಿ ಹೊಲಿಯೋರು, ಆ ಚಪ್ಪಲಿ ಹೊರೋರು ಅವ್ರ ಮನೆ ಯಾವ್ದ್ರ ಮೇಲೆ ಇರುತ್ತೆ, ಯಾವ್ದೊಂದು ಮೋರಿ ಇರುತ್ತೆ, ಮೋರಿ ಪಕ್ಕದಲ್ಲಿ ಸ್ಲಮ್ ಇರುತ್ತೆ. 7 ಜನ ಹೆಣ್ಣು ಮಕ್ಕಳು, ಒಬ್ಬರೇ ಒಬ್ಬ ಗಂಡು ಮಗ. ಆದರೂ ಅವ್ರ ತಂದೆ ಮತ್ತೆ ಅವರು ದಲಿತರಲ್ಲಿ ಹುಟ್ಟಿದವರು, ಅವರು ಜಾತಿ ಹೇಳಬಾರ್ದು, ಆದ್ರೆ ದಲಿತರಲ್ಲಿ ಹುಟ್ಟಿದವರು. ಹಾಗಾಗಿ ಆದ್ರೂ ಅಂದ್ರೆ ತುಂಬಾ ಕಡುಬಣತನ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಅವ್ರ ತಾಯಿ ಬರೀ ಅವ್ರ ಅಪ್ಪ ತರ್ತಿದ್ದಂಥ ಚಪ್ಪಲಿ ಹೊಲಿಯೋದ್ರಲ್ಲಿ ಅದು ದಿವಸಕ್ಕೆ 4 8 ಆಣಿ ಸಿಕ್ತಿತ್ತು, ಅದರಲ್ಲಿ ಇಷ್ಟು ಜನನ ಮಾಡೋಕ್ಕಾಗಲ್ಲ ಅಂತ ತರಕಾರಿ ಅಂದ್ರೆ ರಸ್ತೆ ಬದಿಲಿ ಒಂದು ತರಕಾರಿ ವ್ಯಾಪಾರ ಮಾಡ್ತಿರ್ತಾರೆ. ಅಂಥ 7 ಜನ ಹೆಣ್ಣು ಮಕ್ಕಳು ಒಬ್ಬ ಗಂಡು ಮಗಳಲ್ಲಿ ಮೊದಲನೇದಾಗಿ ಹುಟ್ಟಿದವರೇ ವಿಜಯಲಕ್ಷ್ಮಿ ದೇಶಮಾನೆ ಅವರು. ಆ ದೇಶಮಾನೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ದಿವಸನೂ ಅಮ್ಮನ ಅಲ್ಲಿ ಸ್ಕೂಲ್ಗೆ ಹೋಗಿ ಬರ್ತಿರ್ತಾರೆ. ಸ್ಕೂಲ್ಗೆ ಹೋಗಿ ಬಂದು ಇಲ್ಲಿ ಬಂದು ಮನೆಗೆ ಬಂದು ತಂಗಿರ್ನು ನೋಡ್ಕೊಳ್ಳೋದಲ್ದಲೇ ಬಂದು ಮನೆಗೆ ಬಂದು ಸಂಜೆ ಹೊತ್ತಲ್ಲಿ ಅವ್ರ ತಾಯಿಗೆ ಸಹಾಯ ಮಾಡ್ತಿರ್ತಾರೆ. ಸಹಾಯ ಮಾಡಿ ಅಂದ್ರೆ ಅದು ಏನಲ್ಲಿ ಇದು ಏನೋ ತರಕಾರಿಗಳು ಅದೆಲ್ಲ ಸಹಾಯ ಮಾಡ್ತಿರ್ತಾರೆ. ಇದರಲ್ಲಿ ಎಲ್ಲಿ ಸಮಯ ಸಿಗುತ್ತೋ ಅಲ್ಲೇ ಓದ್ಕೊಂಡು ಆಗಿನ ಕಾಲಕ್ಕೆ ಅವ್ರು ಇದ್ದಿದ್ದು ಮೂಲತಃ ಅವ್ರು ಇದ್ದಿದ್ದು ಇದರಲ್ಲಿ ಅದು ಗುಲ್ಬರ್ಗಾದ ಕೊಳಗೇರಿಯಲ್ಲಿ ರೀ. ಅವ್ರ ತಂದೆ ಹೆಸರು ಬಾಬುರಾವ್ ದೇಶಮಾನೆ ಅಂತ. ತಾಯಿ ತುಂಬಾ ರಸ್ತೆ ಬದಲಿ ವ್ಯಾಪಾರ ಮಾಡ್ತಿರ್ತಾರೆ. ಆದ್ರೆ ಅವ್ರ ತಂದೆಗೆ ಏನಂತ ಹೇಳಿದ್ರೆ ಯಾವಾಗ್ಲೂ ಹೇಳ್ತಿರ್ತಾರೆ, ನನ್ನ ಮಗಳನ್ನ ನಾನು ಡಾಕ್ಟರ್ ಮಾಡ್ತೀನಿ, ಸರ್ಜನ್ ಮಾಡ್ತೀನಿ, ಸರ್ಜನ್ ಮಾಡ್ತೀನಿ ಅಂತ ಎಲ್ಲ ಆಡ್ಕೊಳ್ತಿರ್ತಾರಂತೆ. ಹೇ ಏನಿದು ನೀನು ಚಪ್ಪಲಿಯಲ್ಲಿ ಒಂದು ಸರ್ಜನ್ ಮಾಡ್ತೀಯ ಅಂತ. ಆದ್ರೆ ತಂದೆ ಮಾತನ್ನ ಶಿರಸಾಸ ವಹಿಸ್ಲೇಬೇಕು, ಅದನ್ನ ಮಾಡಲೇಬೇಕು ಅಂತೇಳಿ ಒಳ್ಳೆ SLCಲಿ ತುಂಬಾ ಚೆನ್ನಾಗಿ ಪಾಸ್ ಮಾಡ್ತಾರೆ. ಅದಾದ್ಮೇಲೆ PUC ಚೆನ್ನಾಗಿ ಪಾಸ್ ಮಾಡ್ತಾರೆ. PUC ಚೆನ್ನಾಗಿ ಪಾಸ್ ಮಾಡಿದ್ಮೇಲೆ ಅವತ್ತು ದಿವಸ ಮೆಡಿಕಲ್ ಸೀಟ್ ಸಿಗುತ್ತೆ. ಆ ಮೆಡಿಕಲ್ ಸೀಟ್ ಸಂದರ್ಶನಕ್ಕೆ ಅವರು ಗುಲ್ಬರ್ಗಾದಿಂದ ಬೆಂಗಳೂರು ಬರಬೇಕಾಗಿರುತ್ತೆ.
ಗುಲ್ಬರ್ಗದಿಂದ ಬೆಂಗಳೂರು ಬರಬೇಕಾಗಿದ್ರೆ ಅವತ್ತಿನ ದಿವಸ ಎಲ್ಲೂ ಕಾಸು ಹುಟ್ಟಲ್ಲ, ಯಾರ್ಯಾರನ್ನೂ ಹೋಗಿ ಕಾಸು ಕೇಳ್ತಾರೆ, ಯಾರೂ ಕಾಸು ಕೊಡೋದಿಲ್ಲ. ಕೊನೆಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಪವಿತ್ರ ಅಂತ ಹೇಳಿದ್ರೆ ಏನದು? ಹೆಣ್ಣು ಮಕ್ಕಳಿಗೆ ಪವಿತ್ರ ಅಂದ್ರೆ, ಮದುವೆ ಆದ ಹೆಣ್ಣು ಮಕ್ಕಳಿಗೆ ಪವಿತ್ರ ಅಂದ್ರೆ ಏನು? ತನ್ನ ತಾಳಿ, ಆ ತಾಳಿನ ತಗೊಂಡೋಗಿ ಅಡ ಇಟ್ಟುಬಿಟ್ಟು ಮಗಳು ಉದ್ಧಾರ ಆಗ್ಬೇಕು ಅಂತೇಳಿ, ಇದು ಮಗಳಿದ್ರೆ ಚೆನ್ನಾಗಿ ಓದ್ರೆ ನಾಳೆ ಬೇಕಿದ್ರೆ ಸಂಪಾದನೆ ಮಾಡ್ಕೊಂಡು ತಾಳಿನ ಅಡ ಇಟ್ಟುಬಿಟ್ಟು ಅದು ಕಾಸು ಕೊಟ್ಟು ಕಳಿಸ್ತಾರೆ. ಅಲ್ಲಿಂದ ಬಸ್ಸೋ ಟ್ರೈನೋ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ. ಬೆಂಗಳೂರು ಬಂದು ಸಂದರ್ಶನಕ್ಕೆ ಬಂತು ಅಂತ ಹೇಳಿದ್ರೆ ಅವತ್ತಿನ ದಿವಸ ದುರದೃಷ್ಟವಶಾತ್ ಇಷ್ಟು ದಿವಸ ಅಂತ ಒಂದ್ ದಿವಸಕ್ಕೆ ಇಷ್ಟು ಅಂತ ಮಾಡ್ತಿರ್ತಾರಲ್ಲ, ಅವತ್ತು ಕೋಟ ಮುಗ್ದೋಗುತ್ತೆ, ನಿಮ್ಮ ಸಂದರ್ಶನ ನಾಳೆ ಅಂತ ಹೇಳ್ಬಿಡ್ತಾರೆ. ನಾಳೆ ಅಂತ ಹೇಳಿದಾಗ ಅವ್ರಿಗೆ ಉಳ್ಕೊಳ್ಳೋಕೆ ಎಲ್ಲೂ ಇರಲಿಲ್ಲ, ಎಲ್ಲಿ ಉಳ್ಕೋಬೇಕು ಅಂತ ಗೊತ್ತಾಗೋದಿಲ್ಲ. ಏನ್ ಮಾಡ್ಬೇಕು ಅಂತ ಜೋರಾದ ಮಳೆ ಬೇರೆ ಬರ್ತಾರೆ, ಶುರು ಆಗುತ್ತೆ. ಏನ್ ಮಾಡ್ಬೇಕು ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಯಾವುದೋ ಒಂದು ಕಟ್ಟಡ ಕಟ್ತಿರ್ತಾರಂತೆ. ಆ ಕಟ್ಟಡದಲ್ಲಿ ಕೂಲಿ ಕೆಲಸ ಇರ್ತಾರಲ್ಲ, ಆ ಕೂಲಿಯವರೊಂದು ಜೋಪಡಿ ಹಾಕೊಂಡಿರ್ತಾರಲ್ಲ, ಅಲ್ಲಿ ಹೋಗಿ ಕೇಳ್ಕೊಳ್ತಾಳಂತೆ ಅವ್ರ ತಂದೆ, ನನ್ನ ಮಗಳು, ನಾ ತುಂಬಾ ಗದ್ಗತಿದಾಗ್ತಿದ್ದೀನಿ, ಅವರು ನನ್ನ ಮಗಳು ಡಾಕ್ಟರ್ ಆಗಕ್ಕೆ ಬಂದಿದ್ದಾಳೆ, ಅವಳಿಗೆ ಇವತ್ತು ನಾಳೆ ಸಂದರ್ಶನ ಇದೆ, ಆದ್ರೆ ಎಲ್ಲೂ ಉಳ್ಕೊಳ್ಳೋಕೆ ಜಾಗ ಇಲ್ಲ, ದಯವಿಟ್ಟು ನಿಮ್ಮ ಮನೇಲಿ ಒಂಚೂರು ಜಾಗ ಕೊಡ್ತೀರಾ ಅಂತ ಕೇಳ್ತಾರಂತೆ. ಹಾಗೆ ಜಾಗ ಕೊಡಿ ಅಂತ ಕೇಳಿದಾಗ, ಅಯ್ಯೋ ಇದು ನಮ್ದು ಕೂಲಿ ಮನೆ ಅಂತ ಹೇಳಿದ್ರೆ, ನಾವು ಕೂಲಿಯವರೇನೆ ಅಂದಾಗ, ಮಳೆ ಬರ್ತೀವಿ, ಅಯ್ಯೋ ನಮ್ಮಲ್ಲಿ 4 ಜನ ಸಾಕಾಗಲ್ಲ, ಇರೋದೇ ಇಷ್ಟು ಜನ ಅಂದ್ರೆ ಪರವಾಗಿಲ್ಲ, ನನಗೆ ಪರವಾಗಿಲ್ಲ, ನನ್ನ ಮಗಳಿಗೆ ಕೊಟ್ಬಿಡಿ, ಅವಳೊಳಗೆ ನಾಳೆ ಅವಳಿಗೆ ಇದಿದೆ ಏನೋ ಇಂಟರ್ವ್ಯೂ ಇದೆ, ನಾನು ಹೊರಗಡೆ ಇರ್ತೀನಿ ಅಂತ ಹೇಳಿ ಇಡೀ ರಾತ್ರಿ ಹೊರಗಡೆ ಚಳಿ ಮಳೆ ಗಾಳಿ ನನ್ನ ಲೆಕ್ಕಿಸ್ದಲೆ ಹೊರಗಡೆ ನಿಂತ್ಕೊಂಡು ಅವ್ರ ತಂದೆ ಇದ್ದು, ಮಾರನೇ ದಿವಸ ಅವರಿಗೆ ಸಂದರ್ಶನ ಮುಗಿಯುತ್ತೆ. ಸಂದರ್ಶನ ಮುಗಿದ್ಮೇಲೆ KMC ಅಂದರೆ ಎಲ್ಲಿ ಇದಿದೆಯಲ್ಲ ಹುಬ್ಳಿ, ಅಲ್ಲಿ ಅವರಿಗೆ ಸೀಟ್ ಸಿಗತ್ತೆ, ಅಲ್ಲಿಗೆ ಹೋಗ್ತಾರೆ. ಹತ್ರ ಆಗತ್ತಲ್ಲ, ಅಂದರೆ ಗುಲ್ಬರ್ಗಾದಿಂದ ಬರಬೇಕಿದ್ರೆ ಹತ್ರ ಅಂದರೆ ಅರ್ಧ ದಾರಿ ಹತ್ತು, ಇಷ್ಟು ದೂರ ಬೆಂಗಳೂರಿಗೂ ಬರೋದು ಬೇಡ ಅಂತ ಅಲ್ಲಿಗೆ ತಗೊಳ್ತಾರೆ. ಅಲ್ಲಿಗೆ ಸೇರಿಕೊಂಡು ಅಲ್ಲಿ ಅವರು ಶಿಕ್ಷಣ ಪಡಿತಾರೆ. ಶಿಕ್ಷಣ ಪಡೆದು ಅಲ್ಲೇ ಅವರು ಮೊಟ್ಟ ಮೊದಲನೇ ಬಾರಿಗೆ ಯಾಕೆ ಅವರು ಡಾಕ್ಟರ್ ಆಗ್ತಾರೆ. ಡಾಕ್ಟರ್ ಆಗಿ 1980ನಲ್ಲಿ ಕಿಮ್ಸ್ಗೆ ಸೇರ್ಕೊಳ್ತಾರೆ. 1985ನೇ ಇಸ್ವಿಲಿ ಅವ್ರದ್ದು ಇಂಟರ್ನ್ಶಿಪ್ ಎಲ್ಲ ಮುಗಿದು ಅಲ್ಲಿ ಆದಮೇಲೆ ಅವರು ಅಲ್ಲಿ ಬಳ್ಳಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ಸ್ನಾತಕೋತ್ತರ ಪದವಿಗೆ ಸೇರ್ಕೊಳ್ತಾರೆ. ಅದಾದಮೇಲೆ ಕಿದ್ವಾಯಿ ಆಸ್ಪತ್ರೆಗೆ ಬಂದು ಸೇರ್ಕೊಳ್ತಾರೆ. ಅವತ್ತೊಂದು 1985 ಕಿದ್ವಾಯಿ ಬಂದು ಸೇರ್ಕೊಂಡಾಗ ಅವರ ಇಡೀ ಮನೆಗೆ ಬೆನ್ನೆಲುಬಾಗಿದ್ದವರ ತಾಯಿ, ಅವ್ರಿಗೆ ಗೊತ್ತಿರಲ್ಲ, ತಾಯಿಗೆ ಕ್ಯಾನ್ಸರ್ ಬರುತ್ತೆ. ಕ್ಯಾನ್ಸರ್ ಬಂದವ್ರು ಸತ್ತು ಹೋಗ್ತಾರೆ. ಆ ಕ್ಯಾನ್ಸರ್ ಬಂದಾಗಲೇ ಕ್ಯಾನ್ಸರ್ ಅಂತ ಒಂದು ಮಹಾಮಾರಿ ಇದೆ ಅಂತ ಗೊತ್ತಾಗತ್ತೆ. ತನ್ನ ಮನೆಯ ಕುಟುಂಬದ ಬೆನ್ನೆಲುಬನ್ನೇ ತಿಂದಮೇಲೆ ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿನ ಈ ದೇಶದಿಂದ ಹೊರಗಡೆ ಹಾಕಬೇಕು ಅನ್ನೋದಕ್ಕೊಂದು ಇದು ತೊಡ್ಕೊಳ್ತಾರೆ. ಹಾಗಾಗಿ ಆ ಕ್ಯಾನ್ಸರ್ ಬಗ್ಗೆ ಒಳ್ಳೆ ಇದು ಮಾಡೋಕ್ಕೋಸ್ಕರ 1989ನೇ ಇಸ್ವಿಲಿ ಮುಂಬೈನಲ್ಲಿ ಟಾಟಾ ಸ್ಮಾರಕ ಕ್ಯಾನ್ಸರ್ ಆಸ್ಪತ್ರೆ ಏನಿರುತ್ತಲ್ಲ ಅಲ್ಲಿ ಹೋಗಿ ವಿಶೇಷ ಅಧ್ಯಯನ ಮಾಡ್ಕೊಂಡ್ ಬರ್ತಾರೆ. ಅಧ್ಯಯನ ಮಾಡಿಕೊಂಡು ತಿರ್ಗಾ ವಾಪಸ್ ಬಂದು ಕಿದ್ವಾಯಿಗೆ ಸೇರ್ಕೊಳ್ತಾರೆ. ಕಿದ್ವಾಯಿಗೆ ಸೇರಿಕೊಂಡು ಕ್ಯಾನ್ಸರ್ ರೋಗದ ಮುಖ್ಯಸ್ಥೆಯಾಗಿ ಸೇರಿಕೊಂಡು ಸುಮಾರು 30 ವರ್ಷಗಳ ಕಾಲ ಕ್ಯಾನ್ಸರ್ ರೋಗಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಎಷ್ಟು ಚೆನ್ನಾಗಿರತ್ತೆ ಅಂತ ಹೇಳಿದ್ರೆ, ತನ್ನ ತಾಯಿ ಹೋದ್ಮೇಲೆ ಇಡೀ ಅಕ್ಕ ತಂಗಿರಿ 7-8 ಜನ ಅಂತ ಹೇಳಿದ್ನಲ್ಲ, 8 ಜನದಲ್ಲಿ 7 ಜನದ್ದು ಮದುವೆ ಮಾಡಿಸ್ತಾರೆ. ಅದಾದ್ಮೇಲೆ ಮದುವೆ ಮಾಡಿಸಿದ್ಮೇಲೆ ತಮ್ಮನ್ನ ಒಳ್ಳೆ ವಕೀಲ ಮಾಡಿಸ್ತಾರೆ. ತಮ್ಮನ್ನ ವಕೀಲ ಭರತ್ ಅಂತ ಅವ್ರ ಹೆಸರು, ವಕೀಲ ಮಾಡಿಸ್ತಾರೆ. ಆ ವಕೀಲ ಮಾಡಿಸ್ಬಿಟ್ಟು ಹೆಸರಾಂತನ ಸೋದರ ಅವನು ಅಜಯ್ ಅಂತ ಅವನ ಹೆಸರು. ಆ ಅಜಯ್ಗೆ ವಕೀಲನ್ನ ಮಾಡಿಸ್ತಾರೆ. ಇನ್ನು 7 ಜನಕ್ಕೆ ಮದುವೆ ಎಲ್ಲ ಮಾಡಿಸಿದ್ಮೇಲೆ ಯಾವಾಗ ತನ್ನ ಇಡೀ ಕುಟುಂಬನೇ ನೋಡ್ಕೋಬೇಕು, ಇವರ ಮದುವೆನೇ ಆಗೋದಿಲ್ಲ. ಸೊ ಕೊನೆಗೆ ತನ್ನ ಸಮಾಜಕ್ಕೋಸ್ಕರನೇ ಇಟ್ಬಿಡ್ತಾರೆ. ಎಷ್ಟಪ್ಪ ಸಮಾಜಕ್ಕೋಸ್ಕರ ಅಂತ ಹೇಳಿದ್ರೆ, ಯಾರಾದರೂ ಕಿದ್ವಾಯಲ್ಲಿ ಬಂದು ಅವರಿಗೆ ಸೇರ್ಕೊಂಡ್ರೆ ಬೆಳಗ್ಗೆ ಡಾಕ್ಟರ್ಗಳು ಅಂತ ಹೇಳಿದ್ರೆ ಅದು ಡೈರೆಕ್ಟರ್ಗಳು ಲೆವೆಲ್ ಇರೋರು ಎಷ್ಟೊತ್ತಿಗೆ ಬೇಕಿದ್ರು ಬರ್ಬೋದು ಅವರು. ಆದರೆ ಈಕೆ ಪ್ರತಿ ದಿವಸ 6 ಗಂಟೆಗೆ ಬರ್ತಿದ್ದಂತೆ. 6 ಗಂಟೆಗೆ ಬಂದು ಇಡೀ ರೌಂಡ್ಸ್ ಮಾಡಿ ಯಾರಿಗೇನಾಗಿದೆ ಅಂತ ನೋಡ್ಕೊಂಡು ಮಾಡ್ತಿದ್ರು. ಯಾರಿಗಾದ್ರೂ ಅದು ಅಲ್ಲಿ ಏನು ಸಿಗ್ಲಿಲ್ಲ, ಬೆಡ್ ಸಿಕ್ಕಿಲ್ಲ ಅಂದ್ರೆ ಅವರು ಬೆಡ್ ಸಿಗೋವರೆಗೂ ಅವರು ವಿಶ್ರಮಿಸ್ತಿರಲಿಲ್ಲ. ಅವರು ಬೆಡ್ ಮಾಡಿ ಅಂಥ ಮಾಡ್ತಿದ್ದವರು. ಕೊನೆಗೆ ಅವ್ರು ಯಾವಾಗಲೂ ಹೇಳ್ತಿದ್ದಾರೆ ಅಂತಂದ್ರೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ ಹೇಳಿದ್ರೆ, ನನ್ನ ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ, ಭಗವಂತ ಫಲಾಫಲಗಳೆಲ್ಲ ಕೊಡಲಿ. ಭಗವಂತ ಕೃಷ್ಣನ ಅವರು ತುಂಬ ನಂಬ್ತಾ ಇದ್ರಂತೆ. ಕೃಷ್ಣನ ಬಿಟ್ಟರೆ ಅವರು ಇಬ್ಬರನ್ನ ಜಾಸ್ತಿ ನಂಬ್ತಾ ಇದ್ದಿದ್ದು. ಒಂದು ಕೃಷ್ಣ, 3 ಜನ, ಒಂದು ಕೃಷ್ಣ, ಅದೇ ಕೃಷ್ಣ ಬಿಟ್ಟರೆ ಇನ್ನೊಂದು ನಮ್ಮ ವಿವೇಕಾನಂದ, ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರನ್ನ ಬಿಟ್ಟರೆ ಅವರು ಇತ್ತೀಚೆಗೆ ಅವರು ತುಂಬ ಇಷ್ಟಪಡೋಕೆ ಶುರು ಮಾಡಿದ್ದು. ಇಡೀ ಒಂದು ದಿವಸಾನೂ ರಜಾ ತಗೊಳ್ಳದಲ್ಲೇ ವರ್ಷದ 365 ದಿವಸ 24 ಗಂಟೆಗಳನ್ನು ದೇಶ ಸೇವೆಗೆ ಕೆಲಸ ಮಾಡೋ ಯಾರಾದರೂ ಒಬ್ಬರು ಪ್ರಧಾನಿ ಇದ್ದಾರೆ ಅಂದ್ರೆ ಅವರು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವ್ರನ್ನ ತುಂಬಾ ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಹೇಗಿದ್ರು ಅಂತ ಹೇಳಿದ್ರೆ, ತಮಗೆ ಪರಿಚಯ ಅದಾದ್ಮೇಲಿಂದ ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ಮೇಲೆ ಅವರು ಯಾವುದೇ ಆಸ್ಪತ್ರೆಗೆ ಸೇರ್ಕೊಳ್ಳೋಕೆ ಕರೆದಿದ್ರು ಅವ್ರಿಗೆ ಏನು ಇಲ್ಲಿ ಕೊಡ್ತಿದ್ರಲ್ಲ ದುಡ್ಡು, ಅದಕ್ಕಿಂತ ಜಾಸ್ತಿನೇ ಕೊಟ್ಟು ಸೇರ್ಕೊಳ್ತಾ ಇದ್ರು. ಅವ್ರು ಹೇಳ್ತಾರಂತೆ, ಇಲ್ಲ ನಾನು ಸೇರ್ಕೊಳ್ಳಲ್ಲ ಅಂತೇಳಿ. ಅವರಿಗೆ ಅಲ್ಲಿ ಪೆನ್ಷನ್ ತುಂಬ ಬರ್ತಾರೆ, ಯಾಕಂದ್ರೆ ಒಳ್ಳೆಯ ನಿರ್ದೇಶಕರಾಗಿದ್ದ ಲಕ್ಷಾಂತರ ರೂಪಾಯಿ ಪೆನ್ಷನ್ ಬಂದ್ರು ಆ ಪೆನ್ಷನಲ್ಲಿ ತನ್ನ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ತನ್ನ ಜೀವನಕ್ಕೆ, ಇನ್ನು ಮಿಕ್ಕಿದ್ದ ಎಲ್ಲನೂ ಸಮಾಜ ಸೇವೆಗೆ ದಾನ ಮಾಡಿರೋದಲ್ಲೇ ಪ್ರತಿ ದಿವಸನೂ ಅವ್ರ ಮನೆಯಲ್ಲಿ ತಿಂಗಳಲ್ಲಿ 15 ದಿವಸ ಅವ್ರ ಮನೆಯಲ್ಲಿ ಇವತ್ತಿಗೂ ಉಚಿತವಾಗಿ ಸೇವೆ ಮಾಡ್ತಾರೆ, ಚಿಕಿತ್ಸೆ ಕೊಡ್ತಾರೆ. ಇನ್ನು 15 ದಿವಸ ಆ ಕಡೆ ಬೇರೆ ಬೇರೆ ಕಡೆ ಎಲ್ಲ ಪ್ರವಾಸಕ್ಕೆ ಹೋಗಿ ಮಾಡ್ತಾರೆ. ಮತ್ತು ಆಕೆ ಏನಂತ ಹೇಳಿದ್ರೆ, ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯ ಆಗಿದ್ದಲ್ದಲೆ ವಿಶ್ವ ಹಿಂದೂ ಪರಿಷತ್ತಿನ 9 ರಾಷ್ಟ್ರೀಯ ಉಪಾಧ್ಯಕ್ಷೆಯಲ್ಲಿ ಕರ್ನಾಟಕದ ಪ್ರಪ್ರಥಮ ಮಹಿಳೆ ಈ ಆಸ್ಥಾನದಲ್ಲಿ ಹೋಗಿರೋದು. ಅದಾದ್ಮೇಲೆ 2020ರಲ್ಲಿ ರಾಮ ಜನ್ಮಭೂಮಿದು ನಿಧಿ ಸಂಗ್ರಹಣ ಇತ್ತಲ್ಲ, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಇತ್ತಲ್ಲ, ಆ ಟ್ರಸ್ಟ್ನ ಕರ್ನಾಟಕದ ಉಪಾಧ್ಯಕ್ಷೆಯಾಗೂ ಕೆಲಸ ಮಾಡಿದ್ದಾರೆ. ಇವತ್ತಿಗೂ ಸಹ ಸಾಧಾರಣವಾಗಿ ಸೀರೆ ಉಟ್ಕೊಂಡು ಬರ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ನೀನ್ ನೋಡಿದ್ರೆ ಅವ್ರನ್ನ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ, ಆ ತರ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?